ಪ್ರೀತಿಯ ವೀಕ್ಷಕರಿಗೆ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಕೋಟಿ ಕೋಟಿ ಹಣ ಮಾಡ್ಬೇಕಂದ್ರೆ ರಾಜಕೀಯಕ್ಕೆ ಬನ್ನಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಸುತ್ತಮುತ್ತಲಿರುವಂತಹ ರಾಜಕಾರಣಿಗಳೆಲ್ಲ ಕೋಟಿ ಕೋಟಿ ಸಂಪಾದನೆ ಮಾಡಿ ಮಡಗವ್ರೆ. ಯಾಕಂದ್ರೆ ರಾಜಕಾರಣದಲ್ಲಿ ರಾಜಕೀಯವನ್ನ ಒಂದು ಜನಸೇವೆ, ಸಮಾಜ ಸೇವೆ ರೀತಿ ನಮ್ಮ ರಾಜಕಾರಣಿಗಳು ತಗೊಂಡಿಲ್ಲ. ನಮ್ಮ ಪ್ರಸ್ತುತ ಇರುವಂತಹ ನಾಯಕರು ಎಲ್ಲರೂ ಅದನ್ನ ಬಿಸ್ನೆಸ್ ಆಗಿ ತಗೊಂಡವ್ರೆ, ಬಿಸ್ನೆಸ್ಗಿಂತ ಹೆಚ್ಚಾಗಿ ಇದು ಮಾಡ್ತಾವ್ರೆ. ಕೊನೆಲೆಲ್ಲ ದುಡ್ಡೆಲ್ಲ ಮಾಡಿದ್ಮೇಲೆ ಇದು ಕೃಷಿಯ ಮೂಲದಿಂದ ಬಂದಂತಹ ಆದಾಯ, ಇದು ಸಿನಿಮಾ ರಂಗದಿಂದ ಬಂದಂತಹ ಆದಾಯ, ಇದು ಅದ್ರಿಂದ ಬಂದಂತಹ ಆದಾಯ ಇವತ್ತು ಅಂತ ಇದೆ. ಇವತ್ತು ಎಂಬತ್ ಸಾವಿರ ಹೊಲ ಕೋಟಿ ಆಗದೆ ಅಂತ ಈ ರೀತಿ ಹೇಳ್ ಹೇಳ್ಕೊಂಡು ಬರೀ ಜನಗಳಿಗೆ ಮೋಸ ಮಾಡ. ಐದ್ ನಿಮಿಷ ನೀವೇ ಯೋಚನೆ ಮಾಡಿ, ಜನಗಳಿಗೆ ಮೋಸ ಮಾಡ್ತಿರುವಂತ ಈ ರಾಜಕಾರಣಿಗಳು ಸುಮಾರು ಸಾವಿರ ಕೋಟಿ, ಐನೂರು ಕೋಟಿ, ನೂರು ಕೋಟಿ ಈ ರೀತಿ ಆಸ್ತಿ ಮಾಡಿ ಮಾಡ್ಕೊಂಡವ್ರೆ. ಅವರು ಹಣನೇ ತಗೊಳಲ್ಲ, ರಾಜಕೀಯ ಒಂದು ಬಿಸ್ನೆಸ್ ಎಲ್ಲ ರಾಜಕೀಯನ ರಾಜಕೀಯವಾಗಿ ಮಾಡ್ತವ್ರೆ, ಜನಸೇವೆ ಹೇಗೆ ಮಾಡ್ತವ್ರೆ ಅಂತ ಕೆಲವ್ರು ಹೇಳ್ತಾರೆ. ಅವರು ಹೇಳ್ತೀನಿ ಕೇಳಿ, ಸುಮಾರು ಒಂದ್ election ಅಲ್ಲಿ ನಿಮ್ ಮನೆಗೆ ಒಂದೊಂದ್ ಪಕ್ಷದಿಂದ ಐನೂರು, ಸಾವಿರ, ಐದ್ ಸಾವಿರ ನಂಗೆಲ್ಲ ದುಡ್ಡು ಕೊಡ್ತಾರೆ. ಹಂಗ್ ಕೊಡ್ದಂಗೆ ಯಾರು ರಾಜಕಾರಣದಲ್ಲಿ ಗೆದ್ದಿರೋಂಥವ್ರು ಯಾರಾರ ಇದ್ರೆ ತೋರ್ಸಿ. ಹಣ ಹಣ ಕೊಟ್ಟೆ ಎಲ್ಲಾರು ಗೆಲ್ಲೋದು. ಈಗ ನೀವೊಂದು ಪಕ್ಷಕ್ಕೆ ಸೇರ್ಕೊಂಡ್ರೆ ಸುಮಾರು ಒಂದ್ ಇಪ್ಪ ಒಂದ್ ಎಂ ಎಂ ಎಲ್ election ಇಪ್ಪತ್ತೈದು ಕೋಟಿ ಮೇಲೆ ಒಂದು ಪಕ್ಷದಿಂದಾನೇ ಕೊಡ್ತಾರೆ. ಇನ್ ಮಿಕ್ಕಿದ್ದೆಲ್ಲ ನೀವು ಖರ್ಚು ಆಯ್ಕೋಬೇಕು ಅನ್ನಂತ ಅದು ಸುದ್ದಿ ಐತೆ. ಈಗ ನಿಮ್ಗೆ ಹಣ ಎಲ್ಲ ದುಡ್ಡು ಕೊಟ್ಟು ಒಂದು ಇಪ್ಪತ್ತೈದರಿಂದ ಐವತ್ತು ಕೋಟಿ ಒಂದು ಎಂ ಎಲ್ ಎ election ಖರ್ಚಾಯ್ತದೆ, ಒಂದು ಎಂ ಪಿ election ಇನ್ನೂರು ಕೋಟಿ ಮೇಲೆ ಖರ್ಚಾಯ್ತದೆ ಅಂತ ಹೇಳಿದ್ರೆ ಆ ದುಡ್ಡೆಲ್ಲ ಎಲ್ಲಿಂದ ತಗೋತಾರೆ? ನೀನು ನೀವು ಕಟ್ಟಿರೋಂಥ ಟ್ಯಾಕ್ಸ್ ದುಡ್ಡು, ನಿಮ್ಮ ಬೆವ್ರ ದುಡ್ಡಿಂದ ಬದುಕ್ತಾ ಇರೋರು ಈ ರಾಜಕಾರಣಿಗಳು. ಅದ್ರಿಂದ ನೀವೆಲ್ಲ ಯೋಚನೆ ಮಾಡಿ, ಪ್ರಜ ಒಳ್ಳೆ ಉತ್ತಮ ನಾಯಕನನ್ನ ಆರಿಸಿ, ಯಾರು ನಿಮ್ಗೆ ಹಣ ಕೊಡಲ್ಲ ಅಂತ ವ್ಯಕ್ತಿನ ಆರಿಸಿ. ಯಾಕೆಂದ್ರೆ ಅವರೇ ಮುಂದಿನ ನಿಮ್ಮ ಭವಿಷ್ಯದ ಏಳಿಗೆಗಾಗಿ, ನಿಮ್ಮ ಮಕ್ಕಳ ಏಳಿಗೆಗಾಗಿ ಶ್ರಮಿಸೋರು. ಅಂತ ನಾಯಕರನ್ನು ನೀವು ಬೆಳೆಸಿ ಬೆಳೆಸ್ಬೇಕು. ಇವ್ರಿಗೆ ಕೊಟ್ಕೊಂಡ್ರೆ ಇವ್ರ ಮಕ್ಳು, ಇವ್ರ ಮೊಮ್ಮಕ್ಳು, ಹ್ಮ್ ಇವರ ಮರಿ ಮೊಮ್ಮಕ್ಳಿಗಾಗಷ್ಟು ದುಡ್ಡು ಮಾಡ್ ಮಡ್ಗವ್ರೆ. ಆದ್ರೆ ಅವೆಲ್ಲ ನಾವು ಕೇಳಕ್ಕೆ ಆಗಲ್ಲ ಯುವ ಜನತೆ. ಯಾಕೆ ಅಂದ್ರೆ ಆ ನಮ್ದು ಕೃಷಿಯಿಂದ ಬಂದಂತ ಆದಾಯ, ಅದ್ರಿಂದ ಬಂದಂತ ಆದಾಯ. ಈಗ ಸಿದ್ದರಾಮಯ್ಯನವ್ರದ್ದು ಮೂಡ ಹಗರಣ ಕೇಳಿದ್ರೆ ಆ ಏನನ್ ಏನಂತಾರೆ, ನೀವ್ ಮಾಡಿಲ್ವಾ, ಅವ್ರು ಮಾಡಿಲ್ವಾ, ಇವ್ರು ಮಾಡಿಲ್ವಾ ಅಂತಾರೆ. ಈಗ ಅವ್ರು ಮಾಡಿರೋದಕ್ಕೆ ಇವ್ರು, ಈಗ ನಿಮ್ಗೆ ಹೇಳೋದು, ಈಗ ಒಂದೇ ಒಂದೇ ಪಕ್ಷ ಅಂತ ಅಲ್ಲ, ಈ ಕಾಂಗ್ರೆಸ್ ಅಲ್ಲ, ಜೆ ಡಿ ಎಸ್ ಅಲ್ಲ, ಬಿಜೆಪಿ ಅಲ್ಲ, ನಿಮ್ ಮೂರ್ ಪಕ್ಷದವರು ಮೂರು ಪಕ್ಷದವರು ಕೂಡ ತಿಂತಾ ಇರೋದು ಏಲೆ. ಯಾರು ಈ ಏಲ್ನ ತಿನ್ನಲ್ಲ ಅಂತ ಹೇಳ್ತಾರೆ. ಅಂತ ರಾಜಕಾರಣಿಗಳು ಲಕ್ಷಕ್ಕೊಬ್ರವ್ರೆ, ಲಕ್ಷಕ್ಕೆ ಒಬ್ರೋ ಇಬ್ರೋ ಸಿಗ್ತಾರಷ್ಟೇ. ನಿಮ್ಮ ಭವಿಷ್ಯಕ್ಕಾಗಿ ಮತ್ತು ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಬ್ಬ ಯುವ ನಾಯಕನನ್ನು ಹಣ ನೀಡ್ದಂಗೆ ನಿಮ್ಮ ಕೆಲಸ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡತಕ್ಕಂತ ಒಬ್ಬ ಹ್ಮ್ ನಿಷ್ಠಾವಂತ ಪ್ರಜೆಯನ್ನ ನೀವು ಆಯ್ಕೆ ಮಾಡಿ ನಿಮ್ಮ ನಾಯಕನಾಗಿ ಮಾಡಬೇಕು. ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಆತನನ್ನ ಜಯಶೀಲರಾಗಿ ಮಾಡಬೇಕು. ಈ ಈ ಹೋರಾಟ, ಈ ಧಿಕ್ಕಾರ ಇದರಿಂದ ನಿಮ್ಮ ಇದೇನು ಬದಲಾಗಲ್ಲ. ನಿಮ್ಮ ಜೀವನ ಶೈಲಿ ಅಥವಾ ಆಗ್ಲಿ, ಇದಾರ ಆಗ್ಲಿ, ರಾಜಕಾರಣಿಗಳ ಆಟ ಆಗ್ಲಿ ಬದಲಾಗಲ್ಲ. ನಿಮ್ಮ ಕೈಯಲ್ಲಿರೋದು ಮತ. ನಿಮ್ಮ ನೀವು ವೋಟ್ ಹಾಕಿ ನಿಮಗೆ ಬೇಕಾದ ಸೂಕ್ತವಂತ ಮತ್ತು ನಿಷ್ಠಾವಂತ ಅಭ್ಯರ್ಥಿಯನ್ನು ಗೆಲ್ಸಿದ್ರೆ ಮಾತ್ರ ನೀವು ನಿಮ್ಗೆ ಈ ರಾಜಕಾರಣಿಗಳ ಮೋಸದ ಆಟದಿಂದ ತಪ್ಪಿಸ್ಕೊಳ್ಳೋಕೆ ದಾರಿ ಆಯ್ತದೆ ಅಂತ. ಇಲ್ಲ ಅಂದ್ರೆ ನಿಮ್ಮ ಮಕ್ಕಳು ನಿಮ್ ಮತ್ತು ನೀವು ಅವರ ಕಾಲ್ಕಡಿ ಅಡಿಯಲ್ಲೇ ಕೆಲಸ ಮಾಡ್ಕೊಂಡು ಅಥವಾ ಅವರ ಹ್ಮ್ ಅವರು ತಿಂದು ಮಿಕ್ಕಿದಂತಹ ಎಂಜಲನ್ನ ನೀವು ತಿನ್ಬೇಕಾಯ್ತದೆ. ಅವ್ರು ತಿಂತಾ ಇರೋದೇ ಏಲು, ಅದ್ರಲ್ಲಿ ಮಿಕ್ಕಿ ತಿಂದಂತಹ ಉಳಿದಂತದ್ನ ನೀವು ತಿನ್ಬೇಕಾಯ್ತದೆ. ಅಂತ ಅಂತ ಪರಿಸ್ಥಿತಿ ಬೇಡ ಅಂದ್ರೆ ಒಬ್ಬ ಒಳ್ಳೆ ಯುವ ನಾಯಕನನ್ನ ಆರಿಸಿ ಕಳಿಸಿ, ಅದು ನಿಮ್ಮ ಕೈಯಲ್ಲೇ ಇದೆ. ಅದಕ್ಕೆ ನಿಮ್ಮ ಕೈಯಲ್ಲೇ ಇರುವುದರಿಂದ ಇರೋದ್ರಿಂದ ನೀವು ಚಿಂತನೆ ಮಾಡಿ ವೋಟ್ ಮತದಾನ ಮಾಡಬೇಕು. ನಿಮ್ಮ ಒಳ್ಳೆಯ ಕ್ಷೇತ್ರದ ಒಳ್ಳೆಯ ಅಭ್ಯರ್ಥಿಗೆ ಮತದಾನ ಮಾಡಿ ಜಯಶೀಲರನ್ನಾಗಿ ಮಾಡುವ ಮುಖಾಂತರ ನಿಮ್ಮ ಸೇವೆಗೆ ಆತನನ್ನು ಬದ್ಧನಾಗಿ ಇರಿಸ್ಕೋಬೇಕು. ಈ ನಿಮ್ಮ ಕೆಲಸ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡಿ ಮಾಡುವಂತ ಅಭ್ಯರ್ಥಿಯ ಅಧಿಕಾರ ನಿಮ್ಮ ಕೈಯಲ್ಲಿ ಇರ್ಬೇಕು. ನೀವು ಬೇರೆಯವರ ಅಧಿಕ ಅಧಿಕಾರದ ಕೈಯಲ್ಲಿ ಕೆಲಸ ಮಾಡಬಾರ್ದು. ಈಗ ನಿಮಗೆ ಏನು ಕೆಲಸ ಕಾರ್ಯಗಳು ಬೇಕು ಅಥವಾ ಈ ಉಪೇಂದ್ರರವ್ರು ಹೇಳಿದ್ರು ನಿಮ್ಗೆ ಏನ್ ಬೇಕು ಆ ತರ ಮಾಡ್ಬೇಕು. ಸರ್ಕಾರದವ್ರೇ ಅವ್ರಾಗ ಅವರೇ ಹೇಳ್ಕೊಂಡು ಈ ಈ ಸ್ಕೀಮ್ ತರಬೇಕು, ಆ ಸ್ಕೀಮ್ ತರಬೇಕು ಅಂತ ಮೊದ್ಲು ನಿಮ್ತ ಬಂದು ಕಷ್ಟ ಕೇಳಬೇಕು ಅಂತ ಉಪೇಂದ್ರರವ್ರು ಹೇಳ್ತಾರೆ. ಆ ಆ ರೀತಿ ಒಳ್ಳೊಳ್ಳೆ ನಾಯಕರನ್ನ ನೀವು ಗುರುತಿಸಿ ಹ್ಮ್ ಗೆಲ್ಸ್ಬೇಕು ಅಂತ ನಾನ್ ನಿಮ್ತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.